Hello, welcome back. So ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀನಿ. ಆಫ್ಟರ್ 4 months ನಾನು ಊರಿಗೆ ಹೋಗ್ತಾ ಇದ್ದೀನಿ. ಹತ್ತತ್ರ 4 ತಿಂಗಳಾಯಿತು ನಾನು ಊರಿಗೆ ಹೋಗೋಕ್ಕೆ ಆಗಿಲ್ಲ. ಸ್ವಲ್ಪ ಕೆಲಸಗಳಿತ್ತು, ಆಮೇಲೆ ಶೂಟಿಂಗು. ಸೊ ಇದರಲ್ಲೇ ಟೈಮ್ ಹೋಗಿತ್ತು, ಊರಿಗೆ ಹೋಗೋಕ್ಕಾಗಿಲ್ಲ. ಆ್ಯಂಡ್ ಡ್ಯಾಡಿ ಮಮ್ಮಿ ಇಬ್ಬರೂ ಕರೀತಾ ಇದ್ದಾರೆ ಬಾ ಬಾ ಅಂತ. ಆ್ಯಂಡ್ ನನಗೂ ಕೂಡ ಸ್ಕೂಬಿ ಸಿಕ್ಕಾಪಟ್ಟೆ ನೆನಪಾಗ್ತಾ ಇದ್ದಾನೆ, ಅದು ಅವನ ನೋಡೋಕ್ಕೂ ಹೋಗಬೇಕು. ಸೊ ಇವತ್ತು ರಾತ್ರಿಗೆ ಬುಕ್ ಮಾಡಿರೋದು, 10 o'clock bus ಇದೆ ನನಗೆ. ಸೊ ಈಗ ಪ್ಯಾಕ್ ಮಾಡಬೇಕು. ಏನು ಜಾಸ್ತಿ ಪ್ಯಾಕಿಂಗ್ ಇಲ್ಲ, ಎಲ್ಲ ಆಲ್ಮೋಸ್ಟ್ ಅಲ್ಲೇ ಇದೆ, ಮನೇಲೇ ಇದೆ. ಸೊ ಎಷ್ಟು ಬೇಕೋ ಅಷ್ಟೇ ಪ್ಯಾಕ್ ಮಾಡ್ಕೋತೀನಿ. ಏನೇನು ಪ್ಯಾಕ್ ಮಾಡ್ತಾ ಇದ್ದೀನಿ ಜಸ್ಟ್ ಸುಮ್ಮನೆ ಹಂಗೆ ಹಂಗೆ ತೋರಿಸ್ತೀನಿ. ಇಲ್ಲಿ ನಂದು ಚಿಕ್ಕದೊಂದು ಟ್ರಾಲಿ ಇತ್ತು. ಸೊ ಅದು ನಮ್ಮಮ್ಮ ಎತ್ಕೊಂಡು ಹೋಗಿದ್ದಾರೆ ಲಾಸ್ಟ್ ಟೈಮು. ಸೊ ಈಗ ಚಿಕ್ಕ ಟ್ರಾಲಿ ಯಾವುದೂ ಇಲ್ಲ, ತುಂಬ ದೊಡ್ಡದಿದೆ. ಸೊ ಅದಕ್ಕೆಲ್ಲ ಇಷ್ಟೇ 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 ನಾನು ತೊಗೊಂಡು ಹೋಗ್ತಾ ಇರೋದು. ಇಷ್ಟಕ್ಕೆಲ್ಲ ತುಂಬ ದೊಡ್ಡದಾಗುತ್ತೆ ಅಂತ. ಸೊ ಅದನ್ನು ತೊಗೊಂಡು ಹೋಗ್ತಾ ಇಲ್ಲ. ಆ್ಯಂಡ್ ಇವಳು ಬರಲ್ಲ, ಇವಳು ಇಲ್ಲೇ ಇರ್ತಾಳೆ ಮನೇಲೇ. ಸೊ ಈ ಬ್ಯಾಗ್ನ ಕ್ಯಾರಿ ಮಾಡ್ತೇನೆ. ಆ್ಯಂಡ್ ಇದು ಚಿಕ್ಕದು ಬ್ಯಾಗ್, ಇದು ನನ್ನ ಕಾಲೇಜ್ ಡೇಸಲ್ಲಿ ತೊಗೊಂಡಿರೋ ಬ್ಯಾಗು. ಸೊ ಇನ್ನೂ ಇಟ್ಕೊಂಡಿದ್ದೀನಿ ಇದನ್ನು. ಸೊ ಫೈನಲಿ ತುಂಬ ಸುಮಾರು ವರ್ಷ ಆಯಿತು ನಾನು ಅದನ್ನು ಯೂಸೇ ಮಾಡಿಲ್ಲ. ಸೊ ಇವತ್ತು ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಬಂದು ಕ್ಯಾಮ್ರಾ ಯಾಕೆ ಎತ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ, ನಮ್ಮ ಡ್ಯಾಡಿಗೆ ನನ್ನ ಕ್ಯಾಮ್ರಾ ಏನೋ ತೋರಿಸೇ ಇಲ್ಲ ತಂದಾಗಿಂದ. ಸೊ ಅದಕ್ಕೋಸ್ಕರ ನಮ್ಮ ಡ್ಯಾಡಿಗೆ ತೋರಿಸೋದಕ್ಕೂ ಆಯಿತು. ಆಮೇಲೆ ಮನೇಲಿ ಒಂದು ಸ್ವಲ್ಪ ಫ್ಯಾಮಿಲಿ ಫೋಟೋ ಶೂಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ತೊಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ತುಂಬ ಬಟ್ಟೆ ಏನು ತೊಗೊಂಡೋಗಲ್ಲ, ಸುಮ್ಮನೆ ಎಮರ್ಜೆನ್ಸಿಗಿರಲಿ ಅಂತ ಇದೊಂದು ಪೇರ್ ಜೀನ್ಸ್ ಇಟ್ಕೊಂಡು ಆ್ಯಂಡ್ ಟಾಪ್ ಇಟ್ಕೊಂಡೆ ಆ್ಯಂಡ್ ಇದೊಂದು ಪ್ಲಾಜೋ ಇಟ್ಕೊಂಡಿದ್ದೀನಿ ಅಷ್ಟೇ. ಆ್ಯಂಡ್ ಏನಾದರೂ ವೀಡಿಯೋ ಮಾಡೋಣ ಅಂದ್ಕೊಂಡು ಟ್ರೈಪಾಡ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಇಲ್ಲಿ ಜುಗಾಡ್ ರಬ್ಬರ್ ಬ್ಯಾಂಡ್ ಹೆಂಗೆ ಹಾಕಿದ್ದೀನಿ. ಸೊ ಇದು ಬಂದು ನನ್ನ ಚಿಕ್ಕ ಪುಟಾಣಿ ಮೇಕಪ್ ಕಿಟ್, ಇದರಲ್ಲಿ ಎಲ್ಲ ಇದೆ. ಇದು ಸೋಪ್ ಪೇಪರ್ಸು. ಸೊ ಸುಮ್ಮನೆ ಹಂಗೆ ಇಟ್ಕೊಂಡಿದ್ದೀನಿ, ಏನಾದರೂ ಯೂಸ್ ಆಗ್ಬೋದೇನೋ ಅಂತ. ಮಮ್ಮಿಗೆ ಹೇಳಿದ್ದೀನಿ ಒಂದು ಲಂಗ ದಾವಣಿ ಸ್ಟಿಚ್ ಮಾಡಿಡು ಅಂತ. ಸೊ ಮಾಡಿಟ್ಟಿದ್ದಾರೆ. I hope ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಅಲ್ಲಿ ನಾವು ಇರೋ ಕಡೆ ಎಲ್ಲ ಅಕ್ಕಪಕ್ಕ ಹೊಲ ಎಲ್ಲ ಇದೆ. ಸೊ ಅಲ್ಲಿ ಹೋಗಿ ಶೂಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ ನಾನು ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನೇ ಸಕ್ಸಸ್ ಆಗುತ್ತೋ ಏನು ಎತ್ತ ಅಂತ. ಸೊ ಅದಕ್ಕೋಸ್ಕರನೇ ಅಂತ ಇದೊಂದು ಚೋಕರ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಂದು ಹೇರ್ ಎಕ್ಸ್ಟೆನ್ಷನ್, ಫುಲ್ ಉದ್ದ ಜಡೆ ಹಾಕೋಕ್ಕೆ. ನಂದು ಇಷ್ಟೇ ಇಷ್ಟಿರೋದು, ಇಷ್ಟು ಕಟ್ ಮಾಡಿಸ್ಬಿಟ್ಟಿದ್ದೀನಿ ಎಲ್ಲ. ಸೊ ಆಮೇಲೆ ಈ ಶೂಟಿಂಗೆಲ್ಲ ಯೂಸ್ ಮಾಡ್ತೀವಿ ನಾವು ಫ್ಲವರ್ಸ್, ತೋರಿಸ್ತೀನಿ ರೀ. ಶೂಟಿಂಗಿಗೆ ನಾವು ಫ್ಲವರ್ಸ್ನ ಯೂಸ್ ಮಾಡ್ತೀವಿ. ನಾವು ಯಾವ ಶೂಟಿಂಗಲ್ಲೂ ರಿಯಲ್ ಫ್ಲವರ್ಸ್ ಹಾಕಲ್ಲ, ತುಂಬಾ ಕಡಿಮೆ ಹಾಕೋದು. ಸೊ ಮ್ಯಾಕ್ಸಿಮಮ್ ಈ ಥರ ಫ್ಲವರ್ಸ್ ಹಾಕ್ತೀವಿ. ಇದು ಕೂಡ ನೋಡಿ ರಿಯಲ್ ಆಗೇ ಕಾಣಿಸುತ್ತೆ ಅಲ್ವಾ. ಸೊ ಇದು ಬಂದು ಪ್ಲಾಸ್ಟಿಕ್ ಫ್ಲವರು. ಸೊ ಇದನ್ನು ತೊಗೊಂಡು ಹೋಗ್ತಾ ಇದ್ದೇನೆ because in case ನನಗೆ ಅಲ್ಲೇನಾದರೂ ಫ್ಲವರ್ ಸಿಗಲಿಲ್ಲ ಅಂದರೆ ಅಂತ ಯೂಸ್ ಮಾಡೋದಕ್ಕೆ ಅಂತ ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲೊಂದು 2 ಸೆಟ್ ಜುಮ್ಕಿ ಇಟ್ಕೊಂಡಿದ್ದೀನಿ. ಅದು ನಾನು ತೊಗೊಂಡಿರೋ ಸೆಟ್ ಆಗಲಿಲ್ಲ ಅಂದರೆ ಅದಕ್ಕೆ ಅಂತ ಒಂದು 2 ಸೆಟ್ ಜುಮ್ಕಿ ಇಟ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ಇದನ್ನು ನಾನು ಹಳೆಯ ಸೀರಿಯಲಲ್ಲಿ ಯೂಸ್ ಮಾಡ್ತಾ ಇದ್ದೆ.
ಆ್ಯಂಡ್ ನನಗೆ ಐಡಿಯಾ ಇದೆ, ಇಲ್ಲಿ ಕತ್ತಿಗೆ ಬ್ಲ್ಯಾಕ್ ಕಲರ್ ದಾರ ಹಾಕಿ ಏನಾದರೂ ಏನೋ ಒಂದು ತಲೆ ಓಡಿಸೋಣ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇದು ಬಂದು ನನ್ನ ಸ್ಕಿನ್ ಕೇರ್ ಕಿಟ್ಟಿದು. ನಾನು ಎಲ್ಲೇ ಹೋದರೂ ಈ ಪೂರ್ತಿ ಕಿಟ್ ಎತ್ಕೊಂಡು ಹೋಗ್ತೀನಿ. ಈವನ್ ನಾನು ಶೂಟಿಂಗ್ ಹೋದ್ರೂ ಪ್ರತಿ ವೀಕು ಪ್ರತಿ ಸ್ಕೆಡ್ಯೂಲು ಇದೆಲ್ಲ ಫುಲ್ ಸೆಟ್ಟೇ ಇರುತ್ತೆ. ಸೊ ಇದರಲ್ಲಿ ಏನೇನಿದೆ ಡೀಟೇಲ್ ಆಗಿ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ. ಈಗ ಅಷ್ಟು ತೋರ್ಸೋಕ್ಕಾಗಲ್ಲ because ತುಂಬ ಐಟಮ್ಸ್ ಇದೆ, ಲ್ಯಾಗ್ ಆಗಿಬಿಡುತ್ತೆ. ಇದು ರೀಸೆಂಟಾಗಿ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದು ಕೊರಿಯನ್ ಪ್ರಾಡಕ್ಟು. ಸೊ ನೋಡೋಣ ಇದು ಹೆಂಗಿದೆ ಅಂತ. ಆ್ಯಂಡ್ ನಾರ್ಮಲಿ ಫೇಸ್ ವಾಶ್ ಇದೆ. ಆ್ಯಂಡ್ ಇದು ಮಾಯ್ಶ್ಚರೈಸರ್ ಇದೆ, ಡಾಟ್ ಆ್ಯಂಡ್ ಕೀದು. ಸುಮಾರು ದಿನ ಆಯಿತು ತರಿಸಿ. ಸೊ ಅದನ್ನು ಖಾಲಿ ಮಾಡಬೇಕು, ಇಲ್ಲಾಂದರೆ ಎಕ್ಸ್ಪೈರ್ ಆಗಿಬಿಡುತ್ತೆ ಅಂತ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ ಸದ್ಯಕ್ಕೆ. ಸೊ ಇಷ್ಟನ್ನು ನಾನು ಪ್ಯಾಕ್ ಮಾಡಬೇಕು. ಆ್ಯಂಡ್ ಇವಾಗ ಫ್ರೆಶ್ ಅಪ್ ಆಗಿ ಹೊರಗಡೆ ಹೋಗಿ ಸ್ವಲ್ಪ ಪರ್ಚೇಸಿಂಗ್ ಇದೆ, ನನಗಲ್ಲ ಸ್ಕೂಬಿಗೋಸ್ಕರ ಶಾಪಿಂಗ್ ಮಾಡಬೇಕು. ಆಲ್ರೆಡಿ ನಾನು ಶಾಪಿಂಗ್ ಮಾಡಿ ಕಳಿಸಿದ್ದೀನಿ, ಆದರೂ ಇನ್ನೊಂದು ಚೂರಿದೆ. ಅವನಿಗೆ ಫುಡ್ ತೊಗೋಬೇಕು ಆ್ಯಂಡ್ ಟ್ರೀಟ್ಸ್ ತೊಗೋಬೇಕು. ಆ್ಯಂಡ್ ಅವನಿಗೆ ಸ್ವೀಟ್ ಪೊಟ್ಯಾಟೊ ಸಿಕ್ಕಾಪಟ್ಟೆ ಇಷ್ಟ, ಸೊ ಅದನ್ನು ತೊಗೋಬೇಕು. ಸೊ ಇಷ್ಟು ಕೆಲಸ ಮುಗಿಸಿದ್ರೆ ನೈಟ್ ನಾನು ಆರಾಮ್ಸೆ ಹೊರಡ್ಬೋದು. ಸೊ ಇವತ್ತು ನಾನು ಹ್ಯಾಂಡ್ ವ್ಯಾಕ್ಸ್ ಮಾಡಿಸಿದ್ದೀನಿ. ಸೊ ಹ್ಯಾಂಡ್ ವ್ಯಾಕ್ಸ್ ಆದಮೇಲೆ ಮನೆಗೆ ಬಂದ ತಕ್ಷಣ ನಾನು before taking bath so scrub ಮಾಡ್ತೀನಿ. ಕಂಪಲ್ಸರಿಯಾಗಿ ಮಾಡಬೇಕು, because wax ಮಾಡಿದ ತಕ್ಷಣ ಸ್ಕ್ರಬ್ ಮಾಡಿಬಿಟ್ರೆ ನೆಕ್ಸ್ಟ್ ಹೇರ್ ಬರೋದು ನೀಟಾಗಿ ಬರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಈ ಥರ ಪಿಂಪಲ್ ಆಗುತ್ತೆ. ಸೊ ಲಾಸ್ಟ್ ಟೈಮು ನಾನು ವ್ಯಾಕ್ಸು ಮಾಡಿಸಿರ್ಲಿಲ್ಲ, ಶೇವಿಂಗ್ ಮಾಡಿಸಿದೆ. ಶೇವಿಂಗ್ ಮಾಡಿದ ತಕ್ಷಣವೇ ನಾನು ಸ್ಕ್ರಬ್ಬು ಮಾಡಲಿಲ್ಲ. ಸೊ ಅದಕ್ಕೋಸ್ಕರ ಈ ಥರ ಆಗಿದೆ. ಕಂಪಲ್ಸರಿ ನಾನು ಸ್ಕ್ರಬ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನೀವು ಕೂಡ ಇದನ್ನು ಟ್ರೈ ಮಾಡಿ, ನೀವು ವ್ಯಾಕ್ಸ್ ಮಾಡಿದ ತಕ್ಷಣವೇ ಸ್ಕ್ರಬ್ ಮಾಡಿ. ಆ್ಯಂಡ್ ಶೇವಿಂಗ್ಕಿಂತ ವ್ಯಾಕ್ಸಿಂಗ್ is best ಅನಿಸುತ್ತೆ. I know ಸ್ವಲ್ಪ ಪೇನ್ಫುಲ್ ಇರುತ್ತೆ, ಬಟ್ ಏನಂದರೆ ನಿಮ್ಮ ಹ್ಯಾಂಡ್ಸ್ ಎಲ್ಲ ನೀಟಾಗಿರುತ್ತೆ, ನೀಟಾಗಿ ಕ್ಲೀನ್ ಆಗುತ್ತೆ ಹೇರು. ಇಲ್ಲ ಅಂದರೆ ಕಟ್ ಕಟ್ ಆಗ್ತಾ ಹೋಗುತ್ತೆ. ಸೊ ನನಗೆ ವ್ಯಾಕ್ಸಿಂಗ್ ಬೆಟರ್ ಅನಿಸುತ್ತೆ. ಆ್ಯಂಡ್ ಸಮ್ ಟೈಮ್ ಎಮರ್ಜೆನ್ಸಿ ಇದ್ದಾಗ ಅಫ್ಕೋರ್ಸ್ ಶೇವಿಂಗ್ ಕಂಪಲ್ಸರಿ ಬೇಕೇ ಬೇಕು ಅಂತ. ಸೊ ಇವಾಗ ಸ್ಕ್ರಬ್ ರೆಡಿ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಒಂದು 2 ಸ್ಪೂನ್ ಕಾಫಿ ಪೌಡರ್ ಹಾಕ್ಕೊಳ್ತೀನಿ. ಸೊ ಇದಕ್ಕೆ ಸ್ವಲ್ಪ ಬ್ರೌನ್ ಶುಗರ್ ಹಾಕ್ತೀನಿ. ಸೊ ಈಗ ಅದನ್ನೆರಡು ಬ್ರೌನ್ ಶುಗರ್ ಮತ್ತು ಕಾಫಿನ ಮಿಕ್ಸ್ ಮಾಡಿದೆ. ಸೊ ಇದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕೋತೀನಿ. ಇದು ಬಂದು coconut oil, pure coconut oil ಮನೇಲೇ ಮಾಡಿಸಿರೋದು. ಸೊ ಇದನ್ನು ಹಾಕ್ಕೊಳ್ತೀನಿ. ಸೊ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಗಟ್ಟಿ ಬೇಕಾ ತೆಳ್ಳ ಬೇಕಾ ನೋಡ್ಕೊಂಡು ಮಾಡ್ಕೋಬೇಕಷ್ಟೆ. ಸೊ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು ನೀಟಾಗಿ. ಮಿಕ್ಸ್ ಆದಮೇಲೆ ಸ್ಕ್ರಬ್ ಮಾಡೋದಷ್ಟೇ, ಮುಗೀತು.
ಬೇಕಿದ್ರೆ ಇದಕ್ಕೆ ಬಾಡಿ ವಾಶ್ ಮಿಕ್ಸ್ ಮಾಡಿಕೊಂಡು ಸ್ಕ್ರಬ್ ಮಾಡ್ಕೋಬೋದು. ಸೊ ಇವಾಗ ಸ್ಕ್ರಬ್ ತೊಗೊಂಡು ಬಂದಿದ್ದೀನಿ. ಸೊ ಇದನ್ನು ನೀಟಾಗಿ, ತುಂಬ ಮೈಲ್ಡಾಗಿ, ತುಂಬ ಹಾರ್ಶ್ ಅಲ್ಲದೆ, ನಾರ್ಮಲ್ಲಿ ಜಸ್ಟ್ ತುಂಬ ಪ್ರೆಷರ್ ಹಾಕದೆ ನಾರ್ಮಲ್ ಪ್ರೆಷರಿಂದ ಸ್ಕ್ರಬ್ ಮಾಡ್ತೀನಿ. ಸೊ that ಅದೇನು ಡೆಡ್ ಸ್ಕಿನ್ಸ್ ಇರುತ್ತೆ ಅದೆಲ್ಲ ಹೋಗಲಿ ಅಂತ. ಸೊ ಈ ಥರ ಸರ್ಕ್ಯುಲರ್ ಮೋಷನಲ್ಲಿ ನೀಟಾಗಿ ಸ್ಕ್ರಬ್ ಮಾಡಬೇಕು. ಸೊ ಇದನ್ನು ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇವಾಗ ರೆಡಿ ಆದೆ. ಅವಾಗಲಿಂದ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಇವಾಗ ಕಡಿಮೆ ಆಗಿದೆ. ಈಗ ಹೊರಗಡೆ ಹೋಗಬೇಕು. ಆ್ಯಂಡ್ ನನ್ನ ಫ್ರೆಂಡು ಕೂಡ ಕಾಲ್ ಮಾಡಿದ್ಲು, ಅವಳಿಗೇನೋ ಪರ್ಚೇಸ್ ಮಾಡಬೇಕಿತ್ತು ಅಂತೆ. ಸೊ ಅದಕ್ಕೆ ಹೊರಗಡೆ ಹೋಗ್ತೀವಿ, ಟ್ರೆಂಡ್ಸಿಗೂ ಹೋಗ್ತೀವಿ, ಆಮೇಲೆ ಸ್ಕೂಬಿಗೂ ನಾನು ಎನಿವೇ ಹೊರಗಡೆ ಹೋಗಿ ತೊಗೊಂಡು ಬರಬೇಕಿತ್ತು. ಸೊ ಇವಾಗ ಹೊರಡ್ತೀನಿ. ಮನೆ ಹತ್ರ ಪಾರಿಜಾತ ಹೂವು ಇದೆ, ಸಕ್ಕತ್ತಾಗಿ ಸ್ಮೆಲ್ ಬರುತ್ತೆ. ಇದಂತೂ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಇದು ನನಗೆ ಗೊತ್ತೇ ಇರಲಿಲ್ಲ ಪಾರಿಜಾತ ಅಂತ. ನನ್ನ ಫ್ರೆಂಡ್ ಬಂದಿದ್ದಾಗ ಹೇಳಿದ್ರು. ಸೊ ಅವಾಗ ಗೊತ್ತಾಯ್ತು ನನಗೆ ಇದು ಪಾರಿಜಾತ ಹೂವು ಅಂತ. ಎಲ್ಲಿವರೆಗೂ ಇದೆ ಇದು. ಅಲ್ಲಿ ಮಲ್ಲಿಗೆ ಹೂವು ಇದೆ, ಅಲ್ಲಿ ಮಲ್ಲಿಗೆ ಹೂವು ಇದೆ, ಇಲ್ಲಿ ಪಾರಿಜಾತ ಇದೆ. ಸೊ ಇವಾಗೆಲ್ಲ ತೊಗೊಂಡು ಬಂದೆ, ಈಗ ಪ್ಯಾಕ್ ಮಾಡ್ತೀನಿ. ಆ್ಯಕ್ಚುಲಿ ಟ್ರಾಲಿ ಇದ್ದಿದ್ರೆ ಈಸಿ ಆಗಿರೋದು. ಸೊ ಈಗ ಈ ಬ್ಯಾಗಲ್ಲೆಲ್ಲ ಹಾಕಿ ಇದನ್ನು ಇನ್ನೊಂದು ಬ್ಯಾಗಲ್ಲಿ ಹಾಕ್ತೀನಿ. ಸ್ಕೂಬಿಗೋಸ್ಕರ ಒಂದು ಟ್ರೀಟ್ಸ್ ತೊಗೊಂಡು ಬಂದಿದ್ದೀನಿ ಆ್ಯಂಡ್ ಫುಡ್ ತೊಗೊಂಡು ಬಂದಿದ್ದೀನಿ. ಇದನ್ನು ಇಷ್ಟಪಟ್ಟು ತಿಂತಾನೆ. ಇದರಲ್ಲೆಲ್ಲ ಕಲರ್ಫುಲ್ಲಾಗಿ ಕಲರ್ ಕಲರ್ ಇರುತ್ತೆ. ಸೊ ಅದನ್ನು ಇಷ್ಟಪಟ್ಟು ತಿಂತಾನೆ ಅವನು. ಅದನ್ನ ಪರ್ಟಿಕ್ಯುಲರ್ ಆಗಿ ಕೆಲವೊಂದು ಟ್ರೀಟ್ಸ್ ಇದೆ, ಅದೇ ಬೇಕು ಅವನಿಗೆ. ಸೊ ಅವನ್ನ ಹುಡುಕಿ ಅದೇ ಶಾಪ್ಗೆ ಹೋಗಿ ತೊಗೊಂಬರ್ಬೇಕು ಎವ್ರಿ ಟೈಮು. ಆ್ಯಂಡ್ ಅವ್ನಿಗೆ ಸ್ವೀಟ್ ಪೊಟೆಟೊ ಇಷ್ಟ, ಅದನ್ನು ತೊಗೊಂಡೆ. ನಮ್ಮ ಡ್ಯಾಡಿಗೆ ಈ ಥರ ಚಕ್ಲಿ ಆಮೇಲೆ ಖಾರ ತಿನ್ನೋದಕ್ಕೆ ಇಷ್ಟ. ಸೊ ಎವ್ರಿ ಟೈಮ್ ನಾನು ಊರಿಗೆ ಹೋದಾಗ ನಮ್ಮ ಡ್ಯಾಡಿಗೋಸ್ಕರ ತೊಗೊಂಡು ಹೋಗ್ತೀನಿ. ಇಷ್ಟು ನಮ್ಮ ಡ್ಯಾಡಿದು. ಆ್ಯಂಡ್ ನಮ್ಮಮ್ಮಂಗೆ ಫ್ರೂಟ್ಸ್ ತೊಗೊಳಕ್ಕೆ ಹೋಗಿದ್ದೆ, ಬಟ್ ಅಲ್ಲಿ ಯಾವುದು ಫ್ರೂಟ್ಸ್ ಸಿಗಲಿಲ್ಲ ನನಗಿವತ್ತು. ಬರೀ ಪೊಮೊಗ್ರೆನೇಟ್ ತೊಗೊಂಡಿದ್ದೀನಿ. ಆ್ಯಂಡ್ ಇನ್ನೂ ಸ್ವಲ್ಪ ಫ್ರೂಟ್ಸ್ ತೊಗೋತೀನಿ ಆನ್ the way. So ಇಷ್ಟೆಲ್ಲನೂ ಪ್ಯಾಕ್ ಮಾಡಿ ಇಟ್ಕೋಬೇಕು ನಾನೀಗ. ಎವ್ರಿ ಟೈಮ್ ಹೋಗುವಾಗ ನಂಗೆ ಇಷ್ಟು ಲಗೇಜ್ ಆಗುತ್ತೆ. ಬರಬೇಕಾದ್ರೆ ಏನೂ ತೊಗೊಂಬರಲ್ಲ, ನಾರ್ಮಲ್ ಸ್ಟಫ್ಸ್ ಅಮ್ಮ ಏನಾದರೂ ಮನೇಲಿ ಮಾಡಿದರೆ ಅದನ್ನ ಮಾತ್ರ ತೊಗೊಂಬರ್ತೀನಿ, ಇನ್ನಿಲ್ಲ ಅಂದರೆ ಏನೂ ತರಲ್ಲ. ಸೊ ಈಗ ಎಲ್ಲ ಪ್ಯಾಕ್ ಮಾಡ್ತೀನಿ. ಇವಾಗ ಬಸ್ಸಲ್ಲಿ ಬಂದೆ, ಇವಾಗ ಹೊರಟಿದ್ದೀನಿ, ಬಸ್ಸಲ್ಲಿದ್ದೀನಿ. ಸೊ ಓಕೆ ಕಂಫರ್ಟಬಲ್ ಆಗಿದೆ, ಯಾಕಂದರೆ ಬಸ್ ಆಪ್ಷನ್ಸ್ ಜಾಸ್ತಿ ಇಲ್ಲ, ಇರೋದೇ ಒಂದು 4-5 ಬಸ್ಸುಗಳಷ್ಟೇ. ಸೊ ಅದರಲ್ಲೇ ಬೆಸ್ಟ್ ಇದೆ ಬಸ್ಸು. ಯಪ್ಪ, ಇದೇನು ಹಿಂಗಾಗಿದೆಯೋ ಸ್ಕೂಬಿ? ಯಾರು ಜಂಪ್ ಏನ್ ಹಿಂಗಾಗಿದ್ಯಾ?
Stay, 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 oh stay, stay, stay Scooby, stay, stay, jump, jump, Jump.
Jump jump.
ಆಯ್ತು, ಇರು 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 ಇರು. Second, second, high five. Thanks, thanks ಕೊಡು. High five. ಕೊತ್ತಿ ಕೊತ್ತಿ ಕೊತ್ತಿ. ಸ್ಕೂಬಿ.
ಏ ಬಂತು ಗ, ನೋಡಿ ಗ, ಬಂತು ಬಂತು.
ಸು.
Shoe shoe shoe.
So finally ಮನೆಗೆ ಬಂದಾಯಿತು. ಸ್ಕೂಬಿನ್ ಗ್ರೂಮಿಂಗ್ ಮಾಡಿಸ್ಬೇಕು. ಅವನದು ನಾಡಿದ್ದು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದಾರೆ. ಸೊ ಹುಬ್ಳಿಗೆ ಹೋಗಿ ಅವನನ್ನು ಗ್ರೂಮಿಂಗ್ ಮಾಡಿಸ್ಕೊಂಡು ಬರಬೇಕು. ಮುದ್ದು ಮಾಡು, ಮುದ್ದು ಮಾಡು. I hope so ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಇಷ್ಟ ಆಗಿದ್ರೆ ಹೇಳು, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬಾಯ್ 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 ಬಾಯ್. ಮುದ್ದು.